ಐತ್ರಕ್ಕ ಸಮಸ್ಯೆ?
19 ತಾರೀಕು ರೀ ಹುಡುಗಿ ರಾಯಬಾಗ್ ಕಾಲೇಜ್ ಬಂದಿಳ್ರಿ.
ಯಾವ ಕಾಲೇಜ್ ರೀ?
ಗೌರ್ಮೆಂಟ್ ಕಾಲೇಜ್ ಬಂದ್ರ ರೀ. 3 ಗಂಟೆ ಹಿಡ್ಕೊಂಡ್ ಕಸನ ಹುಡುಗಿ ಹೊಳ್ಳಿ ಕಾಣಿಲ್ರಿ ನಮ್ಗೆ. ನಾವು ಕಾಣ್ದಾಗನ ಬಂದ ಹೋಗಿ ಕಂಪ್ಲೀಟ್ ಕೊಟ್ರಿ ನಾವು.
ಹಾಂ ರೀ, ಎಲ್ರಿ? ಕುಡ್ಚಿಗ್ರಿ?
ಹ್ಞೂ, ಕುರ್ಚಿ ಕೊಟ್ಟಾರ್ರಿ ಹೋಗಿ.
ಹಾಂ ರೀ, ಅಲ್ಲಿ ಏನಂದ್ರೆ ಕುಡ್ಚಾಗ್ರಿ?
ನಮಗೇನು ಸಂಬಂಧ ಬರಂಗಿಲ್ಲ, ರಾಯಬಾಗ್ ಹೋಗತ್ತಂದ್ರ.
ಹಾಂ, ಅಂತ ಇಲ್ಲಿ ಬರೋಣ ರೀ.
ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ರ ಅದ ದಿವಸ.
ನೀನು ಕೊಟ್ಟಿರಿ?
ನಿನ್ನೆ ಕೊಟ್ಟಾರ ಕಂಪ್ಲೇಂಟ್. ನಿನ್ನೆ ಹಿಡಿದು ಆದ್ರು ಇವತ್ತಿನ ತನಕ ಆದ್ರ ಬಿ ಹುಡುಗಿ ಏನು ಅದಾಳು ಗೊತ್ತಿಲ್ರಿ, ಸತ್ತಾಳು ಗೊತ್ತಿಲ್ಲ, ಎಲ್ಲಿ ಹೋಗ್ಯಾಳು ಗೊತ್ತಿಲ್ಲ, ಏನು ಗೊತ್ತಿಲ್ಲ ನಮ್ಗೆ.
ಏನೋ ಹೇಳೋರು.
ಅವ್ರು ಏನು ಹೇಳವಾರ್ರಿ. FIR ಮಾಡ್ತೇವ್ ಕೂತಾರ್ರಿ. FIR ಮಾಡ್ರ ನಾವೇನು ಮಾಡ್ಬೇಕ್ರಿ? FIR ಅರ್ಧ ಕಸಂದನ ಹುಡುಗನ ಹುಡುಗಿ ಎಲ್ಲಿ ಅವ್ರ ಕಚೇರಿ ಹಚ್ಕೊಡೋ, ಕೋರ್ಟ್ ಹಚ್ಕೊಡೋರ್ರಿ ಅವ್ರ.
ಈಗ ನಿಮ್ಮ ಸಂಶಯ ಏನೈತ್ರಿ? ಸಂಶಯ?
ನಮ್ಮ ಸಂಸ್ಥೆ ಅಲ್ಲೇ ಬಾಜು ಹುಡುಗ ಒಂದಿಲ್ರಿ. ಅವ ಅವ್ರ ಮಾವಗಳ ಮನ್ಯಾಗ ವಸವಂತ್ ರೀ.
ಅವನ ಹೆಸರೇನ್ರಿ?
ಸುರೇಶ್ ರೀ. ಅವ ಸುರೇಶ್ ಹುಲ್ಲೇನವ್ರ ಅವ ಇಲ್ರಿ ಹುಡುಗ. ಆ ಹುಡುಗ ಹುಡುಗಿ ಹೋಗಿದಾರ, ಏನ ಕಿಡ್ನಾಪ್ ಮಾಡ್ಕೊಂಡ್ ಹೋಗ್ಯಾನ ಅಂತ ಕೇಸ ನಮ್.
ಮದುವೆ ಆಗೈತ್ರಿ ಅವಂಗ?
ಅವ್ ಮದ್ವೆ ಆಗಿ ಮೂರ್ ಮಕ್ಳು ಅದಾವ್ರ ಸರ್.
ಹಾಂ ರೀ. ಹುಡುಗಿ ಹೆಸರೇನ್ರಿ?
ಹುಡುಗಿ ಹೆಸರು ಚಕೋರಿ. ಪ್ರಿಯಾಂಕಾ ರೀ, ಪ್ರಿಯಾಂಕಾ. ಪ್ರಿಯಾಂಕಾ ಅಕ್ಕಿನವ್ರಿ.
ಹಾಂ, ನೀವೇನಾಗ್ಬೇಕ್ರಿ?
ನಾವು ಚಿಕ್ಕ ಹೋಗ್ಬೇಕು.
ಹಾಂ, ಆಯ್ತು. ನಿಮ್ಮ ಹೆಸರು ರೀ?
ಗೌರವ್ ರೀ.
ಹುಡುಗನ ಜಾತಿ ಯಾವ್ರಿ?
ಹಿಂದೂ ಚಂದ.
ಹಿಂದೂ ಚಂದ ಸರ್. ಅಡ್ಡ ಹೆಸರ ಹುಲ್ಲೇನವ್ರಿ.
ಹಾಂ ಹಾಂ
ನೀವೆಲ್ಲ ಒಂದ ಏನ್ರಿ?
ಹ್ಞೂ ರೀ.
ಹುಡುಗಿ ಈ ಸಲ ಹಿಂಗ ಮಾಡ್ತಿದ್ರ, ಮೊದಲಂದ ಹಂಗ ಮಾಡ್ತಿದ್ರ?
ಯಾವಾಗ ಇದ ಫಸ್ಟ್ ಅಲ್ಲ ರೀ.
ನಿಮಗೆ ಪೈಲ ಏನ್ ಸಂಶಯ ಬರಲಿಲ್ಲ?
ಏನು ಬಂದಿಲ್ಲ. ತೆಳಗ್ ಚಂಡ್ ಹಾಕೊಂಡ್ ಹೋದ್ರ ನೋಡ್ರಿ, ಮ್ಯಾಲ್ಕ ಗೋಣಿ ಸುಳ್ಳು ಆಗ್ತದ್ರಿ.
ಈ ಕಾಲೇಜ್ದಾಗ ಏನಂದ್ರಿ? ಹೋಗಿದ್ರಿ ಕಾಲೇಜ್ಕ?
ಇನ್ಫಾರ್ಮೇಶನ್ ಮಾಡಿದ್ರಿ. ಅವ್ರು ಕಾಲೇಜ್ ಬಂದೇಳಿ 12:30ಗೆ ಬೆಟ್ಟ ಹೇಳಿದಾರ ಅವ್ರು. ಅದಾದ ಹೊಟ್ಟೆ ಆಗತ್ತೆ, ಪ್ರಾಬ್ಲಮ್ ಆಗತ್ತೆ, ಹೊಟ್ಟೆ ತ್ರಾಸ ಆಗತ್ತೈತಿ, ನಾ ದವಾಖಾನೆ ತೋರ್ಸ್ಕೊಂಡ್ ಬರ್ತೀನಿ ಅಂತ ಅಂದಳ್ರಿ. ಹೊಟ್ಟೆಗ ಇದು ದವಾಖಾನೆ ತೋರ್ಸ್ಕೊಂಡ್ ಬರ್ತೀನಿ ಅಂತ ಅಂದಳ್ರಿ, ಬಂದೇ.
ಅಲ್ಲಿ ಮಾಸ್ತರ್ಗಳಿಗೆ ಹೇಳಿ ಹೋಗ್ಯಾಳ್ರಿ ಹಂಗ?
ಹುಡುಗ ಇದು ಅವ್ರ ಫ್ರೆಂಡ್ ಸರ್ಕಲ್ ಇತ್ತು.
ಫ್ರೆಂಡ್ಸ್.
ಹಾಂ, ಅವ್ರಿಗೆ ಹೇಳಿ ಹೋಗಿದಾಳ್ರಿ, ಮತ್ತೆ ಹೊಳ್ಳಿ ಬಂದೇ ಇಲ್ರಿ.
ಆಯ್ತು.